ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮ್ಮ ಅಭಿಪ್ರಾಯಕ್ಕೆ ನಾನು ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಯಾವ ಅಭಿಪ್ರಾಯ ಅಂದರೆ, ನಾನೀಗ ವಿಡಿಯೋ ಮಾಡ್ತಾ ಇರ್ತೇನೆ, ನಿಮಗೆ ಇಷ್ಟ ಆಗುತ್ತೆ, ಆ ಒಂದು ನಿಮಗೆ ಏನು ಹೆಲ್ಪ್ಫುಲ್ ಆಗುತ್ತೆ ಅಂಥ ವೀಡಿಯೋಗಳನ್ನೇ ಹಾಕ್ತೇನೆ. ಬಟ್ ಇಲ್ಲಿ ಒಂದು ಏನು ಅಂದರೆ, ಇನ್ನು ಮುಂದೆ ನಾನು ವೀಡಿಯೋ ಮಾಡ್ತೇನೆ, ನಾನು ನನ್ನ ಒಂದು ಯಾವ ಥರ ವೀಡಿಯೋ ಮಾಡ್ಕೊಂಡು ಬಂದಿದ್ದೇನೆ ಆ ಥರ ಮಾಡ್ತೇನೆ. ಬಟ್ ನಿಮಗೂ ಒಂದು ಅವಕಾಶವನ್ನು ಕೊಡ್ತಾ ಇದ್ದೇನೆ. ನಿಮಗೆ ಅಂದರೆ ದೈವ ದೇವರಿಗೆ ಸಂಬಂಧಪಟ್ಟಂಥದ್ದು, ಅಂದರೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟದ್ದು, ಪುರಾಣಗಳಿಗೆ ಸಂಬಂಧಪಟ್ಟದ್ದು, ಅಥವಾ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟದ್ದು, ಯಾವ ಥರ ವೀಡಿಯೋ ಮಾಡಿದರೆ, ಯಾವ ಥರ ಯಾವ ವಿಷಯದ ಬಗ್ಗೆ ವೀಡಿಯೋ ಮಾಡಿದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬೊಬ್ಬರ ಅಭಿಪ್ರಾಯವನ್ನು ಕೂಡ ನಾನು ಕನ್ಸಿಡರ್ ಮಾಡ್ತೇನೆ. ಖಂಡಿತವಾಗ್ಲೂ ಈಗಾಗಲೇ ಆ ಮಂತ್ರ ಈ ಮಂತ್ರ ಅದರ ಬಗ್ಗೆ ನೀವು ಕೇಳ್ತಾ ಇರ್ತೇನೆ, ಮಾಡಿ ಆ ಥರ. ಆದರೆ ನಿಮಗೆ ಯಾವುದು ಅಂದರೆ ಈ ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾತ್ರ ಯಾವ ಒಂದು ರೀತಿಯ ಇದು ಏನು ವೀಡಿಯೋ ಮಾಡಿದರೆ ನಿಮಗೆ ಇನ್ನೂ ಇಷ್ಟ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯವನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಮುಕ್ತವಾಗಿ ಅಭಿಪ್ರಾಯವನ್ನು ಹಾಕ್ಬೋದು. ಅಂದರೆ ಅದೇ ರೀತಿ ನಿಮಗೆ ಯಾವ ಥರ ಬೇಕು ಅನ್ನೋದನ್ನು ನೀವು ಹೇಳಿದರೆ ಖಂಡಿತವಾಗಲೂ ಅದನ್ನು ನಾನು ಪರಿಶೀಲನೆ ಮಾಡಿಕೊಂಡು ಅದರ ಮೇಲೆ ವೀಡಿಯೋವನ್ನು ಮಾಡ್ತೇನೆ. ನಾನು ಮಾಡೋದನ್ನು ಮಾಡ್ತಾನೆ ಇರ್ತೇನೆ, ಆದರೂ ನಿಮ್ಮ ಅಭಿಪ್ರಾಯಕ್ಕೆ ಕೂಡ ನಾನು ಮನ್ನಣೆ ಕೊಡ್ತಾ ಇದ್ದೇನೆ. ನಿಮ್ಮ ಮನಸ್ಸಿನಲ್ಲಿ ಯಾವ ಥರ ವೀಡಿಯೋ ಅಂದರೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಯಾವ ಥರ ವೀಡಿಯೋ ಬಂದರೆ, ಅಂದರೆ ಎಲ್ಲವೂ ದೇವರುಗಳಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಪ್ರತಿಯೊಂದು ಧಾರ್ಮಿಕತೆಗೆ ಆಧ್ಯಾತ್ಮಿಕತೆಗೆ ಯಾವುದೇ ಸಂಬಂಧಪಟ್ಟ ವೀಡಿಯೋವನ್ನು ನಾನು ಮಾಡಿದರೆ ನಿಮಗೆ ಇನ್ನೂ ಅದು ಉಪಯುಕ್ತವಾಗುತ್ತೆ, ಇನ್ನೂ ಅದು ಇಷ್ಟ ಆಗುತ್ತೆ ಅನ್ನೋದರ ಮೇಲೆ ನಾನು ಈ ಒಂದು ಇದನ್ನು ನಿಮ್ಮ ಮುಂದಿಟ್ಟಿರುವಂಥದ್ದು. ಖಂಡಿತವಾಗಲೂ ನಿಮ್ಮ ಅಭಿಪ್ರಾಯಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಕ್ತ ಅವಕಾಶ ಅಂತಲೇ ಹೇಳ್ಬೋದು. ಖಂಡಿತವಾಗಲೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿದರೆ ಖಂಡಿತವಾಗಲೂ ಆ ಒಂದು ನಿಟ್ಟಿನಲ್ಲಿ ಕೂಡ ನಾನು ಯೋಚನೆ ಮಾಡಿಕೊಂಡು ಖಂಡಿತ ಮುಂದಿನ ದಿನಗಳಲ್ಲಿ ಆ ಥರನೂ ವೀಡಿಯೋ ಮಾಡ್ತೇನೆ. ಮತ್ತು ವಾಟ್ಸಪ್ ಗ್ರೂಪ್ ಕೂಡ ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಇದ್ದೇನೆ. ಸಮಯ ಕೂಡಿ ಬರಲಿ ಆದಷ್ಟು ಬೇಗ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.